ಹೌದು, ಚಿಕ್ಕಬಳ್ಳಾಪುರದಲ್ಲಿ ಇಂದು ಅರ್ಥಪೂರ್ಣ ಕಾರ್ಯಕ್ರಮ ಒಂದಾಗಿದೆ. ಈ ಕಾರ್ಯಕ್ರಮದಲ್ಲಿ ಜೀವನೋಪಾಯಕ್ಕಾಗಿ ಗೋದಾನ ಮಾಡಲಾಗಿದೆ. ಇಂತಹ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದವರು ಮಾಜಿ ಸಚಿವರಾದ ಕೆಸಿ ಈಶ್ವರಪ್ಪ, ಬಿಜೆಪಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತು ಬ್ರಹ್ಮಾಂಡ ಗುರೂಜಿ. ಚಿಕ್ಕಬಳ್ಳಾಪುರ ತಾಲೂಕಿನ ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರೋಬ್ಬರಿ ನೂರ ಒಂದು ಹಸುಗಳ ವಿತರಣೆ ಮಾಡಲಾಗಿದೆ. ಹರಿಕೃಷ್ಣ ಚಾರಿಟಬಲ್ ಟ್ರಸ್ಟ್ನಿಂದ ಹರೀಶ್ ಕೆ ರೆಡ್ಡಿ ಅವರು ಈ ಕಾರ್ಯಕ್ರಮ ಆಯೋಜಿಸಿದ್ದು ವಿಶೇಷವಾಗಿದೆ. ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಟ್ರಸ್ಟ್ ಅಧ್ಯಕ್ಷ ಹರೀಶ್ ಕೆ ರೆಡ್ಡಿ, ದೇಶ ಮೆಚ್ಚುವ ಕಾರ್ಯಕ್ರಮ ಇದಾಗಿದೆ. ಕೇವಲ ಇಪ್ಪತ್ತು ದಿನಗಳಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಇಂತಹ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗಣ್ಯರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ಹೇಳಿದರು. ರಾಜ್ಯದಲ್ಲಿ ಗ್ಯಾರಂಟಿಗಳ ಹೆಸರಿನಲ್ಲಿ ಮಹಿಳೆಯರ ಮತಗಳನ್ನು ದಾನ ಮಾಡಿದ್ದಕ್ಕೆ ಖ್ಯಾತಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ಲುತ್ತದೆ ಎಂದು ಹರೀಶ್ ಕೆ ರೆಡ್ಡಿ ಆರೋಪಿಸಿದರು. ಗ್ಯಾರಂಟಿಗಳ ಹೆಸರಿನಲ್ಲಿ ಗ್ಯಾರಂಟಿ ಕೆಳಗೆ ಮಾರು ಹೋಗಿ ಮತ ಚಲಾಯಿಸದೆ ಅಭಿವೃದ್ಧಿ ಮಾಡುವ ನಾಯಕನನ್ನು ಆಯ್ಕೆ ಮಾಡುವಂತೆ ಅವರು ಮನವಿ ಮಾಡಿದರು. ಮಹಿಳೆಯರಿಗೆ ಎರಡು ಸಾವಿರ ರು ನೀಡುವ ಸರ್ಕಾರ ಅವರ ಗಂಡಂದಿರಿಂದ ನಾಲ್ಕು ಸಾವಿರ ಮದ್ಯದ ಅಂಗಡಿ ಮೂಲಕ ವಸೂಲಿ ಮಾಡುತ್ತಿದೆ ಎಂದು ಅವರು ಕಿಡಿಕಾರಿದರು.
ಕಾರ್ಯಕ್ರಮ ಮಾಡೋದಕ್ಕೆ ನನಗೆ ಮೊದಲನೇ ಶಕ್ತಿ ನನ್ನ ತಂದೆ ತಾಯಿ. ನಾನು ಬಂಧುಗಳೇ, ನಮ್ಮ ತಂದೆ ತಾಯಿ ಬಡ ಕುಟುಂಬದಲ್ಲಿ ಜನಿಸಿರ್ಬೋದು, ಆದರೆ ನಮ್ಮಂತ ವಿಷಯ ಹೃದಾಲ ವಿಷಯ ಇರುವಂತ ಮಗನನ್ನ ಈ ದೇಶಕ್ಕಾಗ್ಲಿ, ತಾಲೂಕಾಗ್ಲಿ, ಜಿಲ್ಲಾ ಪಂಚಾಯತಿ ವ್ಯಾಪ್ತಿಗಾಗ್ಲಿ ಕೊಟ್ಟಿದ್ದಾರೆ ಅಂತ ನನಗೆ ಬಹಳ ಹೆಮ್ಮೆ ಇದೆ. ಯಾರೋ ಬೇರೆ ರಾಜಕಾರಣಿಗಳ ತರ ನಮ್ಗೇನ್ ಬೇರೆ ಕಡೆಯಿಂದ ಹಣ ವಸೂಲಿ ಆಗಿ ಮಾಡಿರ್ಬೋದಾಗಿರ್ಬೋದು, ಯಾರ ಹತ್ರನೂ ಒಂದು ರೂಪಾಯಿ ಭಿಕ್ಷೆ ಬೇಡ್ದಿರ ನನ್ನ ಕುಟುಂಬ, ನನ್ನ ಮನೆ, ನನ್ನ ತಾಯಿ, ನನ್ನ ತಮ್ಮ ಹಗಲು ರಾತ್ರಿ ತೋಟದಲ್ಲಿ ವ್ಯವಸಾಯದಿಂದ ಮಾಡಿರುವಂತ ಹಣದಲ್ಲಿ ನಾನು ಈ ಸಮಾಜ ಸೇವೆಯನ್ನು ಹಮ್ಮಿಕೊಂಡಿದ್ದೀನಿ. ಯಾವುದೇ ರೀತಿ ಬೇರೆ ರೀತಿಯ ಹಣ ನಮಗೆ ಬಂದಿಲ್ಲ ಅಂತ ಮೊದಲನೇದಾಗಿ ನಿಮ್ಮೆಲ್ರಿಗೂ ಕೂಡ ತಿಳಿಸ್ತಾ ಇದ್ದೀನಿ. ನಾನು ಯಾವಾಗಲೂ ಎರಡು ಸಿನಿಮಾ ಜಾಸ್ತಿ ನೋಡ್ತೀನಿ. ಒಂದು ಶ್ರೀ ಮಡ್ವಿರಾಟ್ ವೀರಬ್ರಹ್ಮೇಂದ್ರ ಸ್ವಾಮೀಜಿ ಅವರ ಸಿನಿಮಾ, ಎರಡನೇದು ನಮ್ಮ ತೆಲುಗು ಸಿನಿಮಾ. ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ನೋಡ್ಬೇಕಂತ ನಾನು ಮತ್ತೊಮ್ಮೆ ಮನವಿ ಮಾಡ್ತೀನಿ.
ರಾಜ್ಯದಲ್ಲಿ ಅಗತ್ಯ ಇರೋದು ಉಚಿತ ಶಿಕ್ಷಣ ಮತ್ತು ಉಚಿತ ಆರೋಗ್ಯವೇ ಹೊರತು ಗ್ಯಾರಂಟಿಗಳಲ್ಲ. ಜನ ಗ್ಯಾರಂಟಿಗಳಿಗೆ ಬಲಿಯಾಗಬಾರದೆಂದು ಕರೆ ನೀಡಿದರು. ಈ ಭಾಗಕ್ಕೆ ಬಂದ ನಂತರ ಈ ಪ್ರದೇಶದ ಗೌರವ ಹೆಚ್ಚಾಗಿದೆ. ದುರಾದೃಷ್ಟವೆಂದರೆ ಆದಿಯೋಗಿಯು ಬೆಳಗ್ಗೆ ಎದ್ದು ಬಾರ್ ಮುಖ ನೋಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಇವತ್ತು ನಮ್ಮ ಚಿಕ್ಕಬಳ್ಳಾಪುರದ ದರಿದ್ರನೋ ಇಲ್ಲ ಇನ್ನೇನೋ ಗೊತ್ತಿಲ್ಲ, ನಮ್ಮ ಹಣೆ ಬರ ಈ ರೀತಿ ಬದಲಾಗಿದೆ. ಎಲ್ರಿಗೂ ಮಹಿಳೆಯರಿಗೆ ಯಾಮಾರಿಸಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ರೂಪಿಸಿ ನಿಮ್ಮ ಓಟುಗಳನ್ನ ಕಾಂಗ್ರೆಸ್ ಸರ್ಕಾರ ಮತ ಕಳ್ಳತನ ಮಾಡಿದೆ. ನಿಮ್ಗೆಲ್ರಿಗೂ ಗೊತ್ತಿಲ್ಲ, ಮತ ಯಾವ ಪಕ್ಷ ಕಳ್ತನ ಮಾಡಿದೆ ಅಂದ್ರೆ ಅದು ನಮ್ಮ ಈಗಿನ ಕಾಂಗ್ರೆಸ್ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸರ್ಕಾರ ಅವರು ಅವ್ರು ಕಳ್ತನ ಮಾಡಿ ಈಗ ಸುಮ್ ಸುಮ್ನೆ ಅಲ್ಲಿ ಇಲ್ಲೇ ಬ್ಯಾಲೆಟ್ ಪೇಪರ್ ಬಸ್ಗಳ ಮೇಲೆ ಅಂಟಿಸ್ಕೊಂಡು ಹೋಗ್ತಾ ಇದೆ. ಯಾಕೆ ಆ ರೀತಿ ಹೇಳ್ತೀನಂದ್ರೆ, ಅವ್ರು ಬಂದ್ಮೇಲೆ ಗ್ಯಾರಂಟಿಗೆ ಹಣ ಕೊಡಕ್ ಸಾಕಾಗ್ತಾ ಇಲ್ಲ. ಎರಡ್ ಸಾವಿರ ನಿಮಗ್ ಕೊಡ್ತಾರೆ, ಸಾಯಂಕಾಲ ಆದ್ರೆ ನಿಮ್ ಗಂಡ ಅಂದ್ರ ಹತ್ರ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ಬಾರ್, ಆ ಬಾರ್ಗೆ ನಾಲ್ಕ್ ಸಾವಿರ ವಸೂಲು ಮಾಡ್ತಾ ಇದೆ. ಎದುರುಗಡೆನೆ ಇದೆ ಬಾರ್, ಎಲ್ಲಿ ದೂರನೇ ಹೋಗೋಷ್ಟಿಲ್ಲ, ಇಲ್ಲೇ ನಮ್ಮ ಕೂಗ ಅಳತೆಯಲ್ಲಿ ಎದುರುಗಡೆನೆ ಇದೆ ಬಾರ್. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವುದೇ ರೀತಿ ನಾವು ಗ್ಯಾರಂಟಿಗೆ ಮರಳಾಗ್ಬಾರ್ದು. ಯಾವುದೇ ಸರ್ಕಾರ ಬರ್ಲಿ, ಯಾವುದೇ ರಾಜಕಾರಣಿ ಬರ್ಲಿ, ನಮಗೆ ಉಚಿತವಾದ ಶಿಕ್ಷಣ ಕೊಡಬೇಕು, ಉಚಿತವಾದ ಆರೋಗ್ಯವನ್ನು ಕೊಡಬೇಕು ಅಂತ ಕೇಳೋದು ಬಿಟ್ರೆ ಯಾವುದೇ ರೀತಿ ಗ್ಯಾರಂಟಿಗೆ ನಾವು ಯಾರು ಕೂಡ ಮರಳಾಗ್ಬಾರ್ದು ಅಂತ ನಾನು ಈ ಕಾರ್ಯಕ್ರಮದ ಮುಖಾಂತರ ತಮ್ಗೆ ತಿಳಿಸ್ತಾ ಇದ್ದೀನಿ ಬಂಧುಗಳೇ. ನಮ್ಮ ದರಿದ್ರ ಏನಂದ್ರೆ ಇಡೀ ವಿಶ್ವಕ್ಕೆ ಖ್ಯಾತಿಯನ್ನು ಪಡೆದಿರಂತ ಈಶಾ, ನಮ್ಮ ಶಿವ ಕೂಡ ಬೆಳಗ್ಗೆ ಇದ್ರೆ ಮುಖ ಈ ಕಡೆ ಮಾಡಿರೋದು, ದರ್ಶನ ಬಾರೆ ಮಾಡ್ಬೇಕಾಗಿದೆ. ಎಂತ ದರಿದ್ರ ನಮ್ ನಿರ್ಮಾಣ ಆಗಿದೆ ಅಂದ್ರೆ, ನಮ್ಮ ಈಶ ಶಿವ ಕೂಡ ಬೆಳಗ್ಗೆ ಇದ್ರೆ ಬಾರ್ ದರ್ಶನ ಮಾಡೋಂತ ಕಾರ್ಯಕ್ರಮ ಆಗಿದೆ. ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಹೆಚ್ಚಿನದಾಗಿ ರಸ್ತೆಗಳ ನಿರ್ಮಾಣ ಆಗಿಲ್ಲ.
ರಾಜ್ಯ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ರಸ್ತೆ ಅಭಿವೃದ್ಧಿಯಾಗಿಲ್ಲ, ರಾಜ್ಯ ಅಭಿವೃದ್ಧಿಯಾಗಿಲ್ಲ. ಉದ್ಯೋಗಕ್ಕಾಗಿ ಹೋರಾಟ ಮಾಡುವುದು ಉದಾಹರಣೆ ಕೇವಲ ಕರ್ನಾಟಕದಲ್ಲಿ ಮಾತ್ರ ಎಂದರೆ ತಪ್ಪಾಗಲಾರದು. ಇದು ರಾಜ್ಯ ಕಾಂಗ್ರೆಸ್ ಸರ್ಕಾರದ ದುಸ್ಥಿತಿ. ಬಸವನಗೌಡ ಪಾಟೀಲ್ ಯತ್ನಾಳ್ ರಂತಹ ನಾಯಕರು ಸದನದಲ್ಲಿ ಮಾತನಾಡಿ ಪ್ರತಿ ಗ್ರಾಮ ಪಂಚಾಯಿತಿಗೊಂದು ಆಸ್ಪತ್ರೆ ನಿರ್ಮಾಣಕ್ಕೆ ಮುಖ್ಯಮಂತ್ರಿಗಳನ್ನ ಒಪ್ಪಿಸಬೇಕು. ಜಿಲ್ಲೆಯಲ್ಲಿರುವ ಪ್ರವಾಸಿ ತಾಣಗಳ ಅಭಿವೃದ್ಧಿಗೆ ಹೆಚ್ಚಿನ ಗಮನ ನೀಡಬೇಕು. ತಿಪ್ಪೇನಹಳ್ಳಿ ಗ್ರಾಮ ವ್ಯಾಪ್ತಿಯಲ್ಲಿರುವ ಕೇತೇನಹಳ್ಳಿ ಫಾಲ್ಸ್ ಬಳಿ ಅಣೆಕಟ್ಟು ನಿರ್ಮಾಣ ಮಾಡುವ ಮೂಲಕ ಈ ಭಾಗಕ್ಕೆ ನೀರು ಒದಗಿಸಬೇಕೆಂದು ಅವರು ಒತ್ತಾಯಿಸಿದರು.
ಅದೇ ರೀತಿ ನಮ್ಮ ಯತ್ನಾಳ್ ಸಾಹೇಬ್ರಲ್ಲಿ ವೇದಿಕೆ ಮುಖಾಂತರ ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ, ನಮ್ಮ ಈಶ್ವರಪ್ಪ ಸಾಹೇಬ್ರಲ್ಲೂ ಕೂಡ ಮನವಿ ಮಾಡ್ತಾ ಇದ್ದೀನಿ. ಹಿರಿಯ ರಾಜಕಾರಣಿಗಳಿದ್ದಾರೆ ಇಬ್ರು ಕೂಡ. ಸರ್ ಸರ್ ಯತ್ನಾಳ್ ಸಾಹೇಬ್ರೆ, ನಮ್ಮ ಭಾಗದಲ್ಲಿ ಇಡೀ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಪಂಚಾಯಿತಿಗೊಂದು ಆಸ್ಪತ್ರೆ ನಿರ್ಮಾಣ ಮಾಡೋ ರೀತಿ ಆಗ್ಬೇಕು. ತಾವು ವಿಧಾನಸೌಧದಲ್ಲಿ ಧ್ವನಿ ಜೋರಾಗಿ ಎತ್ತಬೇಕು, ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಸಹಕಾರಗೊಳಿಸ್ಬೇಕಂತ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದೀವಿ.
ಅದೇ ರೀತಿ ನಮ್ಮ ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ ಸುಮಾರು ಪ್ರವಾಸಿ ತಾಣಗಳಿದೆ. ಈಶಾ ಆಗಿರ್ಬೋದು, ಮತ್ತೆ ಕೆರೆ ಕೇತನಹಳ್ಳಿ ಫಾಲ್ಸ್, ಫಾಲ್ಸ್ಗೆ ಸುಮಾರು ಜನ ಯುವಕರು ಯುವತಿಯರೆಲ್ಲರೂ ಕೂಡ ಪಾಲ್ಗೊಳ್ತಾರೆ. ಸಾವಿರಾರು ಜನ ಫಾಲ್ಸ್ಗೆ ಬರ್ತಾರೆ. ಅಲ್ಲಿ ಬರುವಂತ ನೀರು ಇಡೀ ನಮ್ಮ ಜಿಲ್ಲೆಯಲ್ಲಿ ಎಲ್ಲಿ ಉತ್ಪತ್ತಿ ಆಗಲ್ಲ. ಬಡೀ ಕಾಡು ಪ್ರದೇಶದ ನೀರು, ಗಿಡಮೂಲಿಕೆಗಳ ನೀರು ಅಲ್ಲಿ ಶೇಖರಣೆ ಆಗ್ತದೆ. ಅದರಿಂದ ಆರೋಗ್ಯ, ಜನರ ಆರೋಗ್ಯ ವೃದ್ಧಿ ಆಗ್ತದೆ. ಅದಕ್ಕೋಸ್ಕರ ದಯವಿಟ್ಟು ಮನವಿ ಮಾಡ್ತಾ ಇದ್ದೀನಿ, ತಮ್ಮ ಕೈಲೇನಾದ್ರೂ ಸಹಕಾರ ಆದ್ರೆ ಅಲ್ಲೊಂದು ಡ್ಯಾಮ್ ನಿರ್ಮಾಣ ಮಾಡಿದ್ರೆ ಇಡೀ ನಾಲ್ಕೈದು ಜಿಲ್ಲೆಗೆ ಅಲ್ಲಿಂದ ನೀರು ಸಪ್ಲೈ ಮಾಡ್ಬೋದು ಅಂತ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ.
ಫೌಂಡೇಶನ್ ಅವರು ಮಾಡ್ತಾ ಇರೋಂಥ ಗೋದಾನ ಕಾರ್ಯಕ್ರಮ ನನಗೆ ಗೊತ್ತಿರೋ ಪ್ರಕಾರ ಇಡೀ ದೇಶದಲ್ಲಿ ಎಲ್ಲೂ ಈ ರೀತಿ ಕಾರ್ಯಕ್ರಮ ಮಾಡಿಲ್ಲ, ಮೊದಲನೇ ಬಾರಿ ನಡೀತಾರೆ ಅಂತ ಈ ಕಾರ್ಯಕ್ರಮ. ಹಾಗಾಗಿ ಶ್ರೀಯುತ ಹರೀಶ್ ರೆಡ್ಡಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಅವರಿಗೆ ದೊಡ್ಡ ಚಪ್ಪಾಳೆ ಮುಖಾಂತರ ಆಶೀರ್ವಾದ ಮಾಡಬೇಕು. ಇಬ್ರು ಸ್ವಾಮಿಗಳ ವೇದಿಕೆ ಮೇಲೆ ಕೂತಿದ್ದಾರೆ. ಇಬ್ರು ಸ್ವಾಮಿಗಳ ವೇದಿಕೆ ಮೇಲೆ ಕೂತಿದ್ದಾರೆ ಅಂತ ಅರ್ಥನೇ ಇಬ್ರು ದೇವರೇ ಬಂದು ನಮ್ಮ ಎದುರು ಕೂತಿದ್ದಾರೆ ಅಂತ ಅರ್ಥ. ಅವರ ಆಶೀರ್ವಾದವನ್ನು ಕೂಡ ನಮಗೆ ಮಾಡೋರು ಇದ್ದಾರೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಿಂದೂಗಳ ಪರವಾಗಿ ಧ್ವನಿ ಎತ್ತಂತ ವ್ಯಕ್ತಿಗಳಲ್ಲಿ ಮೊದಲನೇ ಸ್ಥಾನ ಬಂದಿರಂತ ಶ್ರೀಯುತ ಬಸವನಗೌಡ ಪಾಟೀಲ್ ಯತ್ನಾಳ್ ಕೂಡ ಇಲ್ಲಿ ಬಂದು ಕೂತಿದ್ದಾರೆ.
ಮೂಲಕ ಸಮಾಜದಲ್ಲಿ ಸೇವೆ ಮಾಡಬೇಕಂತೇಳಿ ಇವತ್ತೇನು ನಮ್ಮ ಹರಿಕೃಷ್ಣ ಫೌಂಡೇಶನ್ ಅನ್ನ ಸ್ಥಾಪನೆ ಮಾಡಿ ಸುಮಾರು ನೂರ ಒಂದು ಗೋಗಳ ದಾನವನ್ನ ಮಾಡಲಿರುವಂತ ಈ ಭಾಗದ ಸಮಾಜ ಸೇವಕರಾದಂಥ ಹರೀಶ್ ಕೆ ರೆಡ್ಡಿ ಅವರೇ, ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತರುವಂಥ ಎಲ್ಲ ಇಲ್ಲಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಸದಸ್ಯರೇ, ಎಲ್ಲ ಮುಖಂಡರೇ, chickaballapur ಕ್ಷೇತ್ರದ ಎಲ್ಲ ನನ್ನ ಹಿರಿಯರೇ, ತಾಯಂದ್ರೆ, ಅಣ್ಣ ತಮ್ಮಂದ್ರೆ, ಪತ್ರಕರ್ತ ಬಂಧುಗಳೇ,
ಹಾಲಿನಲ್ಲಿ ದೀಪ ಹಚ್ತೀವಿ ಅಂತ ಗೊತ್ತಿಲ್ಲದವರು ಹೇಳ್ತಾರೆ, ಹಾಲಿನಿಂದ ದೀಪ ಹಚ್ಚುವುದಕ್ಕೆ ಸಾಧ್ಯವಿಲ್ಲ ಅಂತ. ಆದರೆ ಹಾಲನ್ನ ಎಪ್ಪಾಕಿ ಮೊಸರನ್ನು ಮಾಡಿ ಮೊಸರನ್ನ ಕಡೆದು ಬೆಣ್ಣೆಯನ್ನು ತೆಗೆದು ಕಾಸಿ ದೀಪ ಹಚ್ಚಿದಾಗ ಗೊತ್ತಾಗುತ್ತೆ ಅದರಲ್ಲಿ ಖಂಡಿತವಾಗಿ ಜ್ಯೋತಿ ಉರಿಯುತ್ತೆ, ಪ್ರಭು ಚಿಹ್ನವಾದ ಶಕ್ತಿ ಬರುತ್ತೆ ಅಂತ. ಅದೇ ರೀತಿಯಾಗಿ ಪ್ರಭು ಚಿಹ್ನವಾದ ಜ್ಯೋತಿಯನ್ನು ಹಚ್ಚುವುದಕ್ಕೋಸ್ಕರವಾಗಿ ಅನೇಕ ಗುರುಗಳು ಬಲಭಾಗದಲ್ಲಿ ಎಡಭಾಗದಲ್ಲಿ ಕುಳಿತಿದ್ದಾರೆ. ನಮ್ಮ ಹಿರಿಯ ಮುಚ್ಚಂತಿಗಳು, ರಾಜಕೀಯದ ನಾಯಕರು ಇವತ್ತು ಹಾಲಿನಲ್ಲಿ ಯಾರು ದೀಪ ಹಚ್ಚಕ್ಕಾಗಲ್ಲ ಅಂತ ಯೋಚನೆ ಮಾಡಿದಾರೋ ಅದನ್ನು ಎಪ್ಪಾಕಿ ಮೊಸರನ್ನು ಮಾಡಿ ಬೆಣ್ಣೆ ತೆಗೆದು ತುಪ್ಪ ಹಚ್ಚುವುದಕ್ಕೆ ಈ ಒಂದು ಫೌಂಡೇಶನ್ ಪೀಠ ಬೆಳಕನ್ನು ಕೊಡುವುದಕ್ಕೆ ಇದೇ ಪ್ರಥಮದ ಹೆಜ್ಜೆಯಾಗಿ ಗುರುತಿನ ಅನ್ವಯದಲ್ಲಿ ಚಿನ್ಮಯವಾಗಿ ಬೆಳೆಯುತ್ತೆ ಎನ್ನುವುದನ್ನ ನಾನು ಈ ಒಂದು ಸಂದರ್ಭದಲ್ಲಿ ಹೇಳುತ್ತಾ, ಈ ಭಾರತೀಯ ಸಂಸ್ಕೃತಿ ಸಂಸ್ಕಾರಗಳು ಅತ್ಯಚ್ಚವಾಗಿ ಬದುಕಲಿ ಮತ್ತು ತಮ್ಮೆಲ್ಲರಿಗೂ ಕೂಡ ಆ ಗೋಮಾತೆ ಸುರಭಿ ಕಾಮಧೇನು ಆಯುಷ್, ಆರೋಗ್ಯ, ಕೀರ್ತಿ, ಸಮೃದ್ಧಿ, ಇಷ್ಟಾರ್ಥಗಳೆಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ.
ಇವಾಗ ನಮ್ಮ ಹರೀಶ್ ಅಣ್ಣ ಅವರು ಗೋದಾನ ಅನ್ನೋದು ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಮಾಡಿದ್ದಾರೆ. ಇದೇ ಥರದಾಗಿ ಬೇರೆ ತುಂಬ ಜನ ಎಲ್ಲರೂ ಗೋವನ್ನು ದಾನ ಮಾಡಿ ಆ ಪುಣ್ಯ ತಗೋಬೇಕು, ಎಲ್ಲರಿಗೂ ಒಳ್ಳೆ ಆಶೀರ್ವಾದ ಆಗಬೇಕು. ಇದೇ ಥರ ದಾನಗಳು ಮಾಡಿ ಎಲ್ಲ ಚೆನ್ನಾಗಾಗಬೇಕು. ಪ್ರತಿಯೊಂದು ಮನೆಗೂ ಒಂದು ಗೋವಿದ್ರೆ ಮೂರು ಕೋಟಿ ದೇವರು ಅವ್ರ ಮನೆಯಲ್ಲಿದ್ದಂಗೆ. ಸೊ ಎಲ್ಲರಿಗೂ ಅಷ್ಟೇ ಆಶೀರ್ವಾದ ಆಗಬೇಕು. ನಿಮ್ಮೆಲ್ಲರ ಮನಸ್ಸಲ್ಲೂ ನನ್ನ ನನ್ನ ಬಗ್ಗೆ ಇರಬೇಕು, ನನ್ನ ಬಗ್ಗೆ ಆಶೀರ್ವಾದ ಮಾಡಿ. So yeah.
Towdanahalli Ramesh, C T V news, Chikkaballapur.